ಯಾದಗಿರಿ ಪಿಎಸ್ಐ ಪರಶುರಾಮ್ ನಿಗೂಢ ಸಾವಿನ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. 4 ದಿನದಿಂದ ಯಾದಗಿರಿಯಲ್ಲೇ ಬೀಡು ಬಿಟ್ಟಿರುವ ಸಿಐಡಿ ಮಹತ್ವದ ಸಾಕ್ಷ್ಯವನ್ನ ಕಲೆ ಹಾಕ್ತಿದೆ. ಲಕ್ಷ ಲಕ್ಷ ಕಾಸಿನ ಜೊತೆ ರಕ್ತ ರಹಸ್ಯವನ್ನ ಭೇದಿಸೋದಕ್ಕೆ ಮುಂದಾಗಿದ್ದಾರೆ.
ಖಾಲಿ ಲೆಟರ್ ಹೆಡ್, ಚೆನ್ನಾರೆಡ್ಡಿಗೆ ಟೆನ್ಷನ್. ಮೃತ ಪಿಎಸ್ಐ ನಿವಾಸದಲ್ಲಿ ಕಂತೆ ಕಂತೆ ಕ್ಯಾಶ್. ಕಾಂಗ್ರೆಸ್ ಸರ್ಕಾರದ ಶಾಸಕರಿಗೆ ಒಬ್ಬರಾದ್ಮೇಲೆ ಒಬ್ಬರಿಗೆ ಕಂಟಕ ಸುತ್ಕೊಳ್ತಾ ಇದೆ. ಸಚಿವ ಸ್ಥಾನದಿಂದ ನಾಗೇಂದ್ರ ಕೆಳಗಿಳಿದಿದ್ದಾಯ್ತು, ದದ್ದಲ್ಗೆ ಇಡಿ ಅಧಿಕಾರಿಗಳು ಬೆನ್ನು ಬಿಡದೆ ಕಾಡಿದ್ದಾಯ್ತು. ಈಗ ಚೆನ್ನಾರೆಡ್ಡಿಗೆ ಪಿಎಸ್ಐ ತೂಗುಗತ್ತಿ ನೇತಾಡೋದಕ್ಕೆ ಶುರುವಾಗಿದೆ. ಪಿಎಸ್ಐ ಪರಶುರಾಮ್ ನಿಗೂಢ ಸಾವಿನ ಹಿಂದೆ ಬಿದ್ದಿರುವಂತಹ ಸಿಐಡಿ ಟೀಮ್ ಮಹತ್ವದ ಮಾಹಿತಿ ಕಲೆ ಹಾಕಿದೆ. ಪರಶುರಾಮ್ ಮನೆಯಲ್ಲಿ ಸಿಕ್ಕಿರೋ ಸಾಕ್ಷಿಗಳು ಶಾಸಕರ ಎದೆ ಬಡಿತ ಹೆಚ್ಚಿಸಿದೆ. ಪಿಎಸ್ಐ ಸಾವನ್ನಪ್ಪಿದ ದಿನದಿಂದಲೂ ವರ್ಗಾವಣೆ ವಿಷಯವೇ ದೊಡ್ಡದಾಗಿತ್ತು. ಇದೀಗ ಪರಶುರಾಮ್ ಅವರು ವರ್ಗಾವಣೆಯ ತಡೆಗೆ 15 ಲಕ್ಷ ಹಣ ಹೊಂದಿಸಿದ್ರು ಅನ್ನೋದು ಬೆಳಕಿಗೆ ಬಂದಿದೆ. ಅಷ್ಟೇ ಅಲ್ಲ, ಪಿಎಸ್ಐ ನಿವಾಸದಲ್ಲಿ ಶಾಸಕ ಚೆನ್ನಾರೆಡ್ಡಿಯವರದ್ದು ಎನ್ನಲಾದ ಖಾಲಿ ಲೆಟರ್ ಹೆಡ್ ಪತ್ತೆಯಾಗಿದ್ದು 7,35,000 ಹಣವೂ ಕೂಡ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಪರಶುರಾಮ್ ಸಾವನ್ನಪ್ಪಿದ ದಿನವೇ 6 ಲಕ್ಷ ಹಣವನ್ನ ಬ್ಯಾಂಕ್ಗೆ ಜಮೆ ಮಾಡಿದ್ರಂತೆ. ಇದರ ಜೊತೆಗೆ 65,000 ಹಣವನ್ನ ಪತ್ನಿಯ ಹೆರಿಗೆ ಕೊಟ್ಟು ಕಳಿಸಿದ್ರಂತೆ. ಈ ಎಲ್ಲಾ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಪಿಎಸ್ಐ ರಕ್ತದ ಕಲೆ ಎಫ್ಎಸ್ಎಲ್ಗೆ ರವಾನೆ. ಮೊಬೈಲ್ನಲ್ಲಿದೆಯಾ ಆ ಆಡಿಯೋ? ಪರಶುರಾಮ್ ಸಾವನ್ನಪ್ಪಿದಾಗ ಬಾಯಿ ಮೂಗಲೆಲ್ಲ ರಕ್ತ ಬಂದಿತ್ತು ಅಂತ ಪತ್ನಿ ಶ್ವೇತಾ ಮಾಹಿತಿಯನ್ನ ನೀಡಿದ್ರು. ಇದೀಗ ಸಿಐಡಿ ಅಧಿಕಾರಿಗಳು ಸ್ಥಳ ಮಹಜರು ವೇಳೆ ರಕ್ತದ ಕಲೆಯನ್ನ ಸಂಗ್ರಹಿಸಿ ಎಫ್ಎಸ್ಎಲ್ಗೆ ರವಾನಿಸಿದ್ದಾರೆ. ಅಷ್ಟೇ ಅಲ್ಲದೆ ಪರಶುರಾಮ್ನ ಮೊಬೈಲ್ ಅನ್ನ ವಶಕ್ಕೆ ಪಡೆದಿದ್ದು, ಇದರಲ್ಲಿ ಶಾಸಕರು ಹಾಗೂ ಶಾಸಕರ ಪುತ್ರ ಮಾತನಾಡಿದ್ದ ಆಡಿಯೋ ಇದೆ ಅಂತಾನೆ ಹೇಳಲಾಗ್ತಿದೆ. ಒಟ್ನಲ್ಲಿ ಪಿಎಸ್ಐ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಕ್ತಿದ್ದು, ಶಾಸಕರಿಗೆ ಕಾನೂನಿನ ಉರುಳು ಸುತ್ತಕೊಳ್ಳುತ್ತಾ ಅನ್ನೋದು ಕಾದ್ ನೋಡ್ಬೇಕು. ಗಣೇಶ್ ಪಾಟೀಲ್, News18, Yadgir.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.